ನಮ್ಮ ಗಗನ ಕಾಲು ನೋವೇನಿಲ್ಲ ಇವಾಗ?
ಇಲ್ಲ ಕಣಪ್ಪ, ಅದು ಯಾತ ಎಣ್ಣೆ ಕೊಟ್ಟಿದ್ದಲ್ಲ, ಅದನ್ನ ಹಚ್ಕೊಂಡಾಗಿಂದನೂ ಕಡಿಮೆ ಆಗೈತೆ, ನೋವೇನಿಲ್ಲ ಕಣಪ್ಪ ಇವಾಗ. ಬಾ ಹತ್ಕೊಂಡಿತ್ತಲ್ಲ ಬಾವನು ಕಡಿಮೆ ಆಯ್ತು, ಎಲ್ಲ ಕಡಿಮೆ ಆಗೈತೆ ಇವಾಗ, ಏನು ನೋವೇನಿಲ್ಲ ಕಣಪ್ಪ.
ನೋಡಮ್ಮ, ಮೇಷ್ಟ್ರು ಮೇಡಮ್ಗಳು ಅವ್ರ ಪಾಪ ನೋಡ್ಕೊಂಡು ಹೋಗಕ್ಕೆ ಬಂದವ್ರು, ಹಣ್ಣು ಹಂಪ್ಲು ತಕೊಂಡು. ನೀನು ಯಾವಾಗ ಹೋಗ್ದಿಲ್ಲೊತ್ತಿಗೆ ಹೆಂಗೆ ಬಿದ್ದು ಕಾಲು ನೋವಾಗೈತೆ ಅಂತೇಳಿ ನೋಡಕ್ಕೆ ಬಂದವ್ರು. ನಿಮ್ಮ ಚಿಕ್ಕಮ್ಮಂತೂ ಯೋಟು ಉರ್ಕೊಂತಾಳ ಕಣಮ್ಮ ಅವರೆಲ್ಲ ಬರೋದಕ್ಕೆ. ಅಯ್ಯೋ ಅಯ್ಯೋ, ಇವಳು ನೋಡೋಕ್ಕೆಲ್ಲ ಬತ್ತಾರಲ್ಲ ಅಂತೇಳಿ ಒಟ್ಟು ಎಟ್ಟು ಉರ್ಕೊಂತಾಳ.
ಕಮ್ಲೆ ಬಿಡಪ್ಪ, ಆ ಚಿಕ್ಕಮ್ಮನ ಬುದ್ಧಿನೇ ಅಷ್ಟು. ಆ ಬುದ್ಧಿ ಅಷ್ಟು ಅಂತ ಹೇಳಿ ತಿಳ್ಕೊಂಡ್ಮೇಲೆ ನಾವು ತಲೆ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು, ನಮ್ಗುಂಡು ಸಿಟ್ಟು ಬಂದ್ಬಿಡುತ್ತೆ. ಅದಕ್ಕೆ ಅವ್ನು ಹಂಗೆ ಮಾಡ್ತಾನೆ ಬಿಡು. ಆಸೆ ನಮ್ಮ ಗಗನ ಕಾಲು ಹ್ಞೂನಾಗತ್ತೆ ವಾಸೆ ಸ್ವಲ್ಪ ಇವಾಗ ಎಷ್ಟೋ ನೋವು ಕಡಿಮೆ ಆಗೈತೆ.
ಮನೇನ ನಾಳೆಗೆ ಕೇಳ್ತಾರಮ್ಮ. ಇವತ್ತು ಶನಿವಾರ ಬ್ಯಾಡ ಅಂದರು, ನಾಳೆಗೆ ಭಾನುವಾರ ದಿನ ಅಧ್ಯಕ್ಷಲೆ ಬಂದು ಕೇಳ್ತೀನಿ ಅಂತ ಹೇಳಿ ಹೇಳಿ JCBಯರು. ಅದಕ್ಕೆ JCB ಎಲ್ಲ ತಗೊಂಬಂದು JCB ಅಲ್ಲಿ ಟ್ಯಾಕ್ಟ್ರಿಗೆ ಹೇಳೀನಿ ಎಲ್ಲ ಹೇಳ್ಬಿಟ್ಟು ಕೇಳ್ಸದೆಯ. ಅದಕ್ಕೆ ಎಲ್ಲ ಮನೆ ಖಾಲಿ ಮಾಡ್ಕೇಳ್ರಿ ಇವತ್ತೇ ಅಂತ ಹೇಳೇವ್ರಿ. ಯಾವ್ದನ ಮನೆ ನೋಡ್ಕೊಂಡು ಖಾಲಿ ಮಾಡ್ಕೋಬೇಕಮ್ಮ, ಯಾವುದು ಐತೋ ಏನೋ, ನಾನೆಲ್ಲ ನೋಡ್ಕೊಂಬಂದೆ. ಅದಕ್ಕೆ ಹೆಂಗೆ ಮಾಡೋಣ ಅನ್ನಿಸ್ಬಿಟ್ಟೈತಿ. ಏನು ಇನ್ನೊಂದು 2 ದಿನ ಬಿಟ್ಟು ಕೇಳೋಕೆ ಹೇಳೋಣ ಮನೆ ನೋಡ್ಕೊಂಡು ಹೆಂಗೆ ಮಾಡೋಣ. ಎಲ್ಲಿ ಯಾರ ಮನೆಯೂ ಇಲ್ಲಲ್ಲ ಬಾಡಿಗೆಯಲ್ಲಿ, ಎಲ್ಲಿ ಇದಾವೆ, ಯಾರ ಮನೆ ಹೋಗೋಣ ಹಂಗಾಗೈತೆ.
ಅದೇನೆ ಇವಾಗ ಮನೆ ಕಿತ್ತರೆ ನಮಗೆ ಮನೆ ಸಿಗೋದೊಂದು ತಲೆನೋವು. ಮನೆ ಎಲ್ಲಿ ತತ್ತೀಯ, ಮನೆ ಎಲ್ಲಿ ಅಂತ ಹುಡ್ಕನ, ಅದೇ ಒಂದು ತಲೆನೋವು ಕಣಪ್ಪ ನಮಗೆ. ಮತ್ತೆ ಈ ಮನೆ ಕಿತ್ತರೆ ಮನೆ ಹುಡುಕ್ಯಂಬುದೊಂದು ತೊಂದರೆ. ಹೆಂಗೆ ಇದು ಮಾಡ್ಬೇಕಪ್ಪ ಅನ್ನಿಸ್ತೈತೆ ಹೋಗತ್ತ. ಅಲ್ಲ ಇವಾಗ ಮನೆ ಎಲ್ಲ ಇದಾವೆ ಅಂತ ಯಾರ್ದ ಐತೆ ಕಣ, ಆ ಸಿದ್ದಜ್ಜರ್ದೊಂದು ಐತೆ ಕೇಳಕ್ಕಿಲ್ರಿ.
ಅಯ್ಯೋ ಕೇಳ್ದೆ ನಾಗಮ್ಮ ಆ ಅಜ್ಜಿನ, ಇಲ್ಲಪ್ಪ ನಾವು ಕೊಡಲ್ಲ, ನಮ್ಮ ಹುಡುಗರು ಯಾರೋ ಬತ್ತಾರೆ, ನನ್ನ ಮೊಮ್ಮಗ ಬತ್ತಾನೆ, ಕೊಡಲ್ಲ ಅಂತ ಅಜ್ಜಿ. ಆ ಅಜ್ಜಿನೂ ಕೇಳ್ಕೊಂಬಂದು. ಏನೋ ಏನಕ್ಕಿದ್ಯಾನಮ್ಮ?
ಹ್ಞೂ ಚೆನ್ನಾಗಿಂತಿಪ್ಪಣ, ಪರವಾಗಿಲ್ಲ, ನೋವೇನೆಲ್ಲ ಕಡಿಮೆ ಆಯ್ತು, ಚೆನ್ನಾಗಿದ್ದೀನಿ. ಸೋಮವಾರದಿಂದ ಹೋಗ್ತೀನಿ ಸ್ಕೂಲ್ಗೆ. ಮೇಡಮ್ ಅವ್ರು ನೋಡಿ ಇವತ್ತು ಶನಿವಾರ ಮುಗಿತಿದ್ದಂಗೆ ನೋಡ್ಕೊಂಡು ಹೋಗಿ ಬಂದವರು ಹಣ್ಣು ಹಂಪ್ಲಿ ಎಲ್ಲ ತಕೊಂಡು. ಅದಕ್ಕೆ ಮತ್ತೆ ಒಳ್ಳೆ ಮನಸ್ಸು ಒಳ್ಳೆ ತನ ಅಂಬದಿದ್ರೆ ಯಾರ ಪ್ರೀತಿ ಬೇಕಾದ್ರೂ ಗಳಿಸ್ಬೋದು ಅಂಬದು ನೋಡು. ಅವ್ರು ಇವತ್ತು ಎಷ್ಟು 70-80 ಸಾವಿರ ಗಟ್ಟಲೆ ಈಗ ಅವ್ರಿಗೆ ಒಟ್ಟ ಗೊತ್ತಿಲ್ಲ, ನಾವು ಆಟ ಅಂತ ಮಾತಾಡೋದು. ಒಂದು 79,000 ಇರುತ್ತೆ ಸಂಬಳ. 79,000 ಸಂಬಳ ತಗೊಂಡು ಅವರು ಬಿಡು ಇವಳನ್ನೇನು ಮಾತಾಡ್ಸೋದು ಅಂತ ಅಂಬರ್. ಇನ್ನೊಬ್ರು ಯಾರನಾಗಿದ್ರೆ ನೋಡು, ಒಳ್ಳೆ ಗುಣ ಒಳ್ಳೆ ಬುದ್ಧಿ ಇರೋದಕ್ಕೆ ಹೆಂಗೆ ಮೇಷ್ಟ್ರು ಮೇಡಮ್ಗಳೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ಇವತ್ತು ಇದಕ್ಕೆ ಮೆಚ್ಬೇಕು ಕಣ್ ಬಸಣ್ಣಯ್ಯ. ಸುಮ್ಮನೆ ಅದೆಲ್ಲರೂ ಆ ಪ್ರೀತಿ ಗಳ್ಸೋಕ್ಕಾಗಲ್ಲ. ಸುಮ್ಮನೆ ಎಲ್ಲರಿಗೂ ಬರ್ರಿ ಅಂದ್ರು ಬರೋಲ್ಲ ಅವರು. ಯಾರು ಗುರುಗಳ ಆಶೀರ್ವಾದ ಪ್ರೀತಿ ಎಲ್ಲ ಯಾರು ಗಳಿಸಿರ್ತಾರೋ ಅವ್ರು ಬರೋದು. ಇವತ್ತು ನೋಡಿ ಬಂದು ಮೇಡಮ್ಗಳು ಎಂತ ಚೆನ್ನಾಗಿ ನೋಡ್ಕೊಂಡು ಹಣ್ಣು ಹಂಪ್ಲು ಎಲ್ಲ ತಗೊಂಬಂದು ಕೊಟ್ಟು ಸ್ಕೂಲ್ ಮುಗೀತಿದ್ದಂಗೆ ಬಂದವ್ರೆ. ನೆನ್ನೆಸ್ಲೆ ಬರೋಣ ಅನ್ಕೊಂಡ್ವಿ, ನನಗೆ ಸ್ಕೂಲ್ ಇತ್ತು ನೆನ್ನೆ ಸಾಯಂಕಾಲ, ಇನ್ನೇನು ಮಳೆ ಬಂತು, ಅದಕ್ಕೆ ಬೇಗ ಹೋಗ್ಬೇಕಾಯ್ತು ಅಂತ ಹೋದ್ವಿ. ಇವತ್ತು ಬಂದ್ವಿ ಅಂತ ಹೇಳಿ ಇವತ್ತು ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದವ್ರು ನೋಡು. ಮೇಡಮನು ಮಾಸ್ಟ್ರು ಏ ಬೋಲು ಒಳ್ಳೆಯವ್ರು ಹೇಳಪ್ಪ. ಇಂಥ ಒಳ್ಳೆಯವ್ರು ಆಗಬೇಕು.
ಯಾರಿಗಾಗ್ಲಿ ಒಳ್ಳೆಯವ್ರಾಗ್ಬೇಕು ನೋಡಿ, ಹೆಂಗ್ ಬಂದು ಹೆಂಗ್ ನೋಡ್ಕೊಂಡು ಹೋದ್ರು.
ಓ, ಏನಾನಾಗ್ಲಿ ಸಹಾಯ ಬೇಕಂದ್ರೆ ಕೇಳು ಬಸಪ್ಪ, ನೀನು ಸುಮ್ಮನೆ ಇರಬೇಡ. ಏನಾನ ಬೇಕಿದ್ರೆ ಕೇಳು, ನೀನೇನು ಮನಸ್ನಾಗ ಏನು ಇಕ್ಕೋಬೇಡ ಅಂತ ಹೇಳ್ತಾರೆ. ಪಾಪ ಯಾತನಾಗ್ಲಿ ಅವ್ರು ಹಂಗೆ ಹೇಳೋದು. ಹಾಂ, ನೀನೇನು ಮನಸ್ನಾಗ ಏನು ಇಕ್ಕೊಂಬಕ್ಕೆ ಹೋಗ್ಬೇಡ, ನಿನ್ಗೇನು ಬೇಕು ಕೇಳು ಅಂತ ಹೇಳ್ತಾರೆ. ಹಂಗೆ ಮತ್ತೆ ಒಳ್ಳೆತನ ಅಂಬದಿದ್ರೆ ಎಲ್ಲಿ ಬೇಕಾದ್ರೂ ಗೆದ್ಕೊಂಬರ್ಬೋದು. ಒಳ್ಳೆತನ, ನಂಬಿಕೆ ಎಲ್ಲ ಉಳಿಸ್ಕೋಬೇಕು. ಎಲ್ಲೇ ಆಗ್ಲೇಳು ನಂಬಿಕೆ ಉಳಿಸ್ಕೋಬೇಕು. ಒಂದು ದುಡ್ಡು ಇಸ್ಕೊಂಡಿರತ್ತಾಗ್ಲೇಳು, ಎಲ್ಲೇ ಆಗಲಿ ನಂಬಿಕೆ ಉಳಿಸ್ಕೋಬೇಕು. ನಂಬಿಕೆ, ಒಳ್ಳೆತನ, ಒಳ್ಳೆ ಮನಸ್ಸು ಇದ್ಬಿಟ್ರೆ ಏನು ಬೇಕಾದ್ರೂ ಗೆದ್ಕೋಬೋದು. ದುಡ್ಡು ಇದೆಲ್ಲ ಏನು ಯಾರಿಗೇನು ಬರಲ್ಲ. ಎಲ್ಲ ನಾವು ಎಲ್ಲಿ ಏನು ಬೇಕಾದ್ರೂ ಗಳಿಸ್ಬೋದು ಒಳ್ಳೆತನ, ನಂಬಿಕೆ ಎಲ್ಲ ಇದ್ಬಿಟ್ರೆ. ನೋಡಿ ಇವತ್ತು ಗಗನನ್ನ ಎಲ್ಲ ಎಷ್ಟೊಂದು ಜನ ಬಂದು ನೋಡ್ಕೊಂಡು ಹೋದ್ರು. ಮೇಡಮ್ಗಳು, ಮೇಷ್ಟ್ರು, ಅಲ್ಲೆಲ್ಲ ಹೈಸ್ಕೂಲಾಗ್ಲಾರು ಹುಡುಗರು ಎಷ್ಟೊಂದು ಜನ ಬಂದು ನೋಡ್ಕೊಂಡ್ರು. ಗಗನನ ಕಾಲು ನೋವು ಐತಿ, ಗಗನನ ಕಾಲು ನೋವು ಐತಿ ಅಂತ. ಒಳ್ಳೆತನ ಅಂಬದಿರ್ಬೇಕು ಯಾರೇ ಆಗಲಿ. ಈಗ ನಾನು ನಿಂತಾಗ 10 ರೂಪಾಯಿ ಇಸ್ಕೊಂಡಿದ್ನಿ ಅಂತಂದರೆ ಬಸಣ್ಣಯ್ಯ, ಅದನ್ನು ನಾನು ಹೇಳಿದ ಟೈಮಿಗೆ ಕೊಟ್ರೇನೆ ನಿನಗೂ ನಂಬಿಕೆ ಬರೋದು ನನ್ನ ಮೇಲೆ. ಹಾಂ, ಇಸ್ಕೊಂಡು ನಾನು ಕೊಡಲಿಲ್ಲ ಅಂದ್ರೆ ನೀನು ಇನ್ನೊಂದು ಇಸ್ಕೊಡ್ತೀಯ. ಇವತ್ತು 10 ರೂಪಾಯಿ ಕೊಟ್ಟಿರ್ತೀಯ, ನಾಳೆ ಕಣ ಬೇಕಣ ನಂಗೆ ಒಂದು 10,000 ದುಡ್ಡು ಅಂದ್ರೆ ಕೊಡ್ತೀಯ. ನಂಬಿಕೆ ಉಳಿಸ್ಕೋಬೇಕು. ಆ 10,000 ಇಸ್ಕೊಂಡಿದ್ದು ನಾ ಹಂಗೆ ಕೊಡಬೇಕು. ಯಾವುದೇ ಆಗಲಿ ನಂಬಿಕೆ ಉಳಿಸ್ಕೋಬೇಕು. ಮನುಷ್ಯನ ಮೇಲೆ ಯಾವುದ್ರಾಗೆ ಆಗಲಿ ನಂಬಿಕೆ ಉಳಿಸ್ಕೋಬೇಕು. ಏ ಇವನು ರಮೇಶ್ ಅಣ್ಣ ಯಾರಿಗೂ ಕೊಡಲ್ಲ ಸಾಲನ, ನಾನೇ ಬಿಟ್ಟರೆ ಇನ್ಯಾರಿಗೂ ಕೊಡಲ್ಲ. ಹೋಗ್ತೀನ, ನಿನ್ಗೆ ಎಷ್ಟು ಬೇಕು ಅಷ್ಟು ತಗೊಂಡೋಗಿ, 2,000 3,000 ರೂಪಾಯಿ ತನಕ ಸಾಲ ಕೊಡುತ್ತೆ, ಯಾರಿಗೂ ಕೊಡಲ್ಲ. ಏ ನಾನು ಸ್ಯಾನೆ ಯಾರಿಗೂ ಕೊಡಲ್ಲ, ಕೊಡ ಅಂತಾರೆ ಅಷ್ಟೇ ಕೊಡೋದು. ಬಸಪ್ಪ, ನೀನು ನಮ್ಮ ಅಂಗಡಿಗೆ ಈಸ್ತೀನಿ ತಗೊಂಡಿದ್ಯಾ ಎಂದು ನನಗೆ ನೀನು 1 ರೂಪಾಯಿ ಕೊಡ್ದಂಗೆ ಮೋಸ ಮಾಡಿಲ್ಲ. ಕೊಡ್ತೀನಿ ಅಂತ ಹೇಳಿ ಸಮಯಕ್ಕೆ ಈಗ ಇವತ್ತು ಕೇಳ್ತೀನ, ಇನ್ನೆರಡು ದಿನ ಬಿಟ್ಟು ಇಲ್ಲ, ಇನ್ನೆರಡು ದಿನ ಬಿಟ್ಟು ಕೊಡ್ತೀನಿ ಅಂತೀಯ, ಇಲ್ಲ ಆಗಲಿಲ್ಲ ಅಂದ್ರೆ ಇನ್ನೆರಡು ದಿನ ಬಿಟ್ಟು ಕೊಡ್ತೀನಿ ಅಂತೀಯ. ಹೇಳಿದ ಟೈಮಿಗೆ ಕರೆಕ್ಟಾಗಿ ನೀನು ಬಾಕಿ ಅಂಗಡಿ ಬಾಕಿ ಕೊಟ್ಬಿಡ್ತೀಯ ಅಂತ ಹೇಳಿ ಕೊಡೋದು. ನಾನು ಇನ್ಯಾರಿಗೂ ಕೊಡಲ್ಲ ಅಂತಾನೆ ರಮೇಶ ಅಣ್ಣ. ಹಂಗೆ ಯಾವ್ದ್ರಾಗೆ ಆಗಲಿ ನಂಬಿಕೆ ಉಳಿಸ್ಕೋಬೇಕು. ನಂಬಿಕೆ ಉಳಿಸ್ಕೊಂಡ್ರಿ ಮತ್ತೆ.
ಇವಾಗ ನಾಳೆ ಕೇಳಿದ್ನಿ ಅಂತ JCBಗೆ ಹೋಗಿ ಮನೆ ಪನೆ ಎಲ್ಲ ನೋಡ್ಕೆ ಹೋಗಿ ಬಸಣಯ್ಯ. ಹಿಂಗೆ ಇದ್ರೆ ಸುಮ್ಮನೆ ಆಗಲ್ಲ. ಇವತ್ತೆಲ್ಲ ಖಾಲಿ ಏನು ಅಂತ ಏನು ಸಾಮಾನಿಲ್ಲ, ಪಾತ್ರೆ ಸಾಮಾನುಗಳು ಅಷ್ಟೇನೆ ಇರೋದು ನಿಮ್ಮ ಮನೆಯಾಗೇನು ಎತ್ತಿಕ್ಕೆಬೋದು ಇವತ್ತಾಗ್ಲಲ್ಲ. ಬೇಕಾದ್ರೆ ನಾನು ಒಂದು ಕ್ಷಣ ಬೋದ್ತೀನಿ, ಗಗಣ ಕಾಲು ನೋವು ಆಯ್ತಲ್ಲ, ತೀರಾ ನಾನು ಒಂದು ಕ್ಷಣ ಬೋದ್ತೀನಿ.
ಹಾಕಿ ಮನೆ ಖಾಲಿ ಮಾಡ್ತೀರಾ? ಓತಿಪ್ಪ, ಮನೆ ಕೀಳ್ಬೇಕಣೋ. ಇನ್ನೇನು ಭಾನುವಾರ ಬತ್ತೀನಿ ಅಂತ ಹೇಳೆ ನಾಡ್ದು, ಇವತ್ತು ಶನಿವಾರ ಬೇಡ ಅಂದ. ನಾಳೆ ಕೆದ್ದಸ್ಕೆಲೆ ಬತ್ತೀನಣ್ಣ, ಕಿತ್ತಾಕ್ಬಿಡೋಣ ಎಲ್ಲ ಅಂತ ಹೇಳೇನೆ. ಹೇಳಿಬಿಟ್ಟು ಟ್ಯಾಕ್ಟ್ರರ್ಗೂ ಹೇಳಿದ್ದೀನಿ. ಅದಕ್ಕೆ ಆತ JCBಗಾದ್ರೆ ಆತ ಜಲ್ ಜಲ್ದ ಆಗುತ್ತೆ, ಮನುಷ್ಯರ ಕೈಲಿ ಆಗಲ್ಲ ಓಟುನತ್ತ ಅಂತ ಹೇಳಿ ಅದಕ್ಕೆ JCBಗೆ ಹೇಳಿದ್ದೀನಿ. ಎಲ್ಲ ಕಿತ್ತು ನೆಲ ಸಮ ಮಾಡತ್ತ ಬೇಸ್ಮಟ್ಟ ಮಾಡೋದು ಕಟ್ಕೊಂಬ ನಮ್ಮ ಲೋನ್ ಆಗುತ್ತೆ, ಮೇಡಮವ್ರು ಮಾಡ್ಕೊಡ್ತೀನಿ ಅಂತ ಹೇಳವ್ರಿ. ಅವ್ರು ಹೇಳ್ದಾಗ ನಾವು ಮಾಡ್ಕೋಬೇಕು, ಮುಂದೆ ಇನ್ನೂ ಬರೋರೆ ಅಂತಾರೆ ಏನೋ. ಇವಾಗ ನಾವು ಮಾಡ್ಕೋಬೇಕು. ಈಗ ನಮ್ಮ ಗಗನನ ಹೆಸ್ರಿಗೆ ಬಂದೈತಲ್ಲ, ಅದಕ್ಕೆ ಒಂದಿಟ್ಟು ಮನೆ ಕಟ್ಕೊಂಬ ಅಂತ ಒಂದು 4-5 ಲಕ್ಷ ಇದ್ವು ದುಡ್ಡು, ಒಂದು 2 ಲಕ್ಷ ಲೋನ್ ಆಗುತ್ತೆ, ಒಂದು 6-7 ಲಕ್ಷಕ್ಕೆ ಸರಿಯಾಗಿ ಮಾಡೋಣ ಅಂತ ಇದೀನಪ್ಪ. ಅದಕ್ಕೆ ಮನೆ ಒಂದು 2 ದಿನ ಕಟ್ಕೊಂಬ ತಕ್ಕನ ಮನೆ ಬೇಕು. ಅದಕ್ಕೆ ಮನೆಗೆ ಬಾಡಿಗೆ ಮನೆಗೆ ಹುಡ್ಕಾಡ್ತಿದ್ವಿ. ಬಾಡಿಗೆ ಮನೆ ಅಲ್ಲ, ಬಾಡಿಗೆ ಮನೆಗೆ ಯಾಕೆ ಇರ್ತೀರಿ? ನಮ್ಮ ಮನೆಯಾಗೆ ಇರ್ರಿ.
ಮನೆಯಾಗ ಅದು ಹೆಂಗಿರ್ಕಾವತ್ತಿಪ್ಪ?
ಮನೆಯಾಗ ಯಾರು ಇದ್ದಾರೆ? ನಾನು ಅವಳ ಮನೆಯಾಗ ಬಿಡ್ಕೊಂಡಿಲ್ಲ, ಬಂದ್ರು ಅಲ್ಲಿ ಸೋಡಮ್ಮನ ಮನೆಯಾಗ ಇದ್ದಾಳೆ ಅವಳು. ಹ್ಞೂ, ಬಿಡ್ಕೊಂಡಿಲ್ಲ ನಾನು, ಬಿಡ್ಕೊಂಡಿಲ್ಲ. ಮನೆಯಾಗ ಬೋರ್ ಕೊಡ್ದು ನೀನು ಅಂತ ಬಿಡ್ಕೊಂಡಿಲ್ಲ. ಅದಕ್ಕೇನೆ ಅಲ್ಲೇ ಇದ್ದಾಳೆ ಹೋಗಿ. ನಮ್ಮ ಮನೆಯಾಗ ಇವಾಗ ನನಗೂ ಒಟ್ಟು ಕಸ ಮುಸ್ರೆ ಮಾಡೋಕ್ಕೂ ನನಗೂ ಆಗಲ್ಲ, ಒಟ್ಟು ಕಸ ಹೊಡಿಯೋಕ್ಕೂ ನೆಲ ವರ್ಷಮಕ್ಕೂ ಆಗಲ್ಲ. ಎಲ್ಲ ಗಗನಿದ್ರೆ ಹೆಂಗೆ ಮಾಡುತ್ತಿ ಗಳಮ್ಮ. ನನಗೆ ನೀನು ಯಾತು ಮಾಡ್ಕೊಡ್ಬೇಡ, ತೀರಾ ಒಂದು ತೊಟ್ಟು ಸಾರು ಕೊಡು, ಒಂದು ಮುದ್ದೆ ಮಾಡ್ಕೊಂಬ. ಹ್ಞೂ, ಅಷ್ಟೇನೆ. ಇವಾಗ ನಮ್ಮ ಮನೆಯಾಗ ಇರಿ ಬಸಣ್ಣಯ್ಯ, ನಿಮ್ಮಂಥ ಒಳ್ಳೆಯವ್ರ ನಮ್ಮ ಮನೆಯಾಗ ಇರ್ತೀವಿ ಅಂದರೆ ಯಾಕೆ ಬೇಡ ಅನ್ಬೇಕು ಹೇಳು. ಎಲ್ಲ ತಾಂಬರ್ರಿ, ಅಲ್ಲಿ ಕಟ್ಟಿಕ್ರಿ, ನಿಮ್ಮವೆಲ್ಲನ ಏನು ಬಳಸ್ಕೋಬೇಡ್ರಿ. ನಮ್ಮ ಒಯ್ದಪ್ಪ ಹತ್ರ ಸಾಮಾನುಗಳು ಅಲ್ಲೇ ಮಾಡ್ಕೊಂಡು ಉಣ್ರಿ ಒಂದು 2 ದಿನ ಅಲ್ಲೇನ ಯಾಕ. ಹ್ಞೂ, ಅಕ್ಕಪಕ್ಕದಾಗ ಇದ್ಮೇಲೆ ಆಗಬೇಕು. ಬರ್ರಿ ಈಗ, ನನಗೂ ಮಾಡಿಕ್ಕರಿಲ್ಲ ಏನಿಲ್ಲ, ಗಗನ ಹೆಂಗ ಮಾಡುತ್ತತ್ತ. ಏ ಸಾರು ಅಂಬದೇನು, ತೀರಾ ಒಂದು ಚೆಂಡು ಮುದ್ದೆ ಒಟ್ಟು ಅನ್ನ ಏನು ಮಾಡ್ತೀವಿ? ಒಬ್ರಿಗೆ ಹೆಚ್ಚಾಗಿ ಮಾಡೋಕ್ಕೇನು, ಒಬ್ರಿಗೆ ಹೆಚ್ಚಾಗಿ ಮಾಡೇ ಮಾಡೋದು. ನಮ್ಗೆ ಗಗನ ಎಂದೂ ದೊಡ್ಡ ಕೈ. ಹಾಂ, ಒಂದಿಟ್ಟು ಹೆಚ್ಚಾಗಿ ಮಾಡೇ ಮಾಡುತ್ತೆ. ನಮ್ಮ ಮನೆಗೇನು ಸ್ಯಾನೆ ಇದ್ದೇ ಇರುತ್ತೆ ಯಾವಾಗಲೂ.
ಏ ಅಕ್ಕ, ಅಂಜಲಿ ಅಕ್ಕ ಏನಂಬುತ್ತ ಕಣಪ್ಪ.
ಓ, ಅವಳ ಬಗ್ಗೆ ನಿನ್ನ ತಲೆ ಕೆಡಿಸ್ಯಾವಳಮ್ಮ, ಅವಳಿಗೂ ಅದಕ್ಕೆ ಸಂಬಂಧ ಇಲ್ಲ. ನಾನು ಅದನ್ನೇ ಹೇಳಿರೋದು, ನೀನು ಬೋರ್ ಕೊಡ್ದಿ ಮನೆಯಕ್ಕಂತ ನಾನು ಬಿಡಿಸಿ ಹೇಳಿಲ್ಲ ಅಂತ ಕಚ್ಚಡಕ್ಕೆ ನಾನು ನಿಮ್ಗೆ ಬೋಲ್ ಬೇಜಾರಾಯ್ತು ಕಣಮ್ಮ ಅಂತ ಕೆಲಸ ಮಾಡಿದೆ. ನನಗೆ ಇಲ್ಲೋಡು ಬಡತನ ಆಗ್ಲೇ ನನಗೆ ನಿಯತ್ತಾಗಿರ್ಬೇಕು, ದುಡ್ಡು ತಿನ್ನಬೇಕು ನನಗೆ. ಹ್ಞೂ, ಖರ್ಚು ಮಾಡ್ಲೇಳು, ಖರ್ಚು ಮಾಡೋದಕ್ಕೆ ಬೇಡ ಅಂಬಲ್ಲ, ದುಡ್ದು ಮಾಡ್ಲೇಳು ಅಂತೆ. ಯಾರೇ ಆಗಲಿ ದುಡ್ದು ಖರ್ಚು ಮಾಡ್ಬೇಕು, ಅದಕ್ಕೊಂದು ಇದಿರುತ್ತೆ. ಹ್ಞೂ, ದುಡಿಬೇಕು, ದುಡ್ದು ಖರ್ಚು ಮಾಡ್ಬೇಕು. ಯೋಟನ ದುಡಿ, ಯೋಟನ ತಿನ್ನು. ಹ್ಞೂ, ಯೋಟನ ತಿನ್ನಮ್ಮ, ಬೇಡ ಅಂಬಲ್ಲ, ದುಡಿಬೇಕು ನನಗೆ. ಹಂಗ ತಿಪ್ಪಿ ಹೇಳ್ದಂಗೆ ಹಂಗೆ ಮಾಡ್ಬೋದು ನಾಗಮ್ಮ, ಆದರೆ ಒಂದ್ಸಲ ಅಮ್ಮ ಬಾಯಿ ಮಾಡುತ್ತಾವ ಏನೋ ಅಮ್ಮಂಗೆ.
ಏ ಅವಳು ಒಳ್ಳಾಳಲ್ಲ, ಭಯ ಭಯ ಮಾಡ್ತಾಳೆ, ರಾಕ್ಷಸಿ ಅಂತಳ ಸೋಡಮ್ ಇಲ್ಲದ ಹೇಳ್ಕೊಡ್ತಾಳೆ ಅದ್ಕೊನು. ಏ ಭಯ ಭಯ ಮಾಡ್ತಾಳೆ.
ಓ, ಅವಳಿಗೆ ಅದ್ಗೊದ್ದಂಗೆ ಇರಬೇಕು. ಒಟ್ಟು ಉರ್ಕಂಬ್ಲೇಳ ಅವ್ರಿಬ್ರು, ಉರ್ಕಂಬ್ಲೆ ಅಂತಲೇ ಇರ್ಬೇಕು ನಮ್ಮ ಮನೆಯಾಗೆ. ಇವಾಗ ನನಗೆ ಮುದ್ದೆ ಮಾಡಿ ಕರಿಲ್ಲ, ನನಗೆ ಅಲ್ಲಿ ನೀರು ಸಾಕಾಗೈತಿ. ತೋ ಕರಿಯನ ಒಂದು ಪಟ್ಟು ಬಾ ಅಂತ ಹೇಳಿ ಕರಿಯ ನಮ್ಮಂಗೆ ಅವತ್ತು ಅವಳು ಅಂಜಲಿನ. ನಾನು ಅವಳು ನಾನು ಕರೆದ್ರೆ ಅವಳು ಮ್ಯಾಕ್ ಹೋಗ್ಬಿಡ್ತಾಳೆ ಎಂಬುದೊಂದು ಕಾರಣಕ್ಕೋಸ್ಕರ ನಾನು ಸುಮ್ಕೈನಾಗಮ್ಮ ಅದಕ್ಕಾಗಿನ. ಹ್ಞೂ, ಇವಾಗ ನಾನೇನಾನ ಬಾ ಅಂತ ಹೇಳ್ಬಿಟ್ರೆ ನನಗೆ ಏ ಮಾಡ್ಕೊಂಬಕಾಲ್ ಕರೆದ್ಬಿಟ್ಟ ನನ್ನ ಗಂಡ ಅಂತ ಮ್ಯಾಕ್ ಹೋಗ್ಬಿಡ್ತಾಳೆ. ಅದಕ್ಕೆ ಇನ್ನೊಂದು 2 ದಿವಸ ಅಂದ ಕೈ ಅನ್ಬೇಕು ಅವಳು. ಹ್ಞೂ, ಒಂದು ವರ್ಷ ಮೂರು ಸಂಬಕಾಲ ಅಯ್ಯ ಅನ್ಬೇಕು ಯಾರೇ ಆಗಲಿ. ಒಂದು 2 ದಿನಕ್ಕಾದ್ರೆ ಅವ್ರಿಗೆ ಬುದ್ಧಿ ಬರಲ್ಲ. ಈ ಸೌಡಮ್ಗೆ ಆಗಲಿ ಒಂದು 2 ದಿನಕ್ಕೆ ನೋಡಿ ಎಷ್ಟು ಇದು ಮಾಡ್ತಾವಾಗ. ಒಂದು 2 ದಿನಕ್ಕೆ ಬಿಡ್ಕೊಂಡಿದ್ದಕ್ಕೆ ಏಟ್ ತಿರ್ಗಾ ಬಾಲ ಬಿಚ್ಚಿತ್ತು. ವರ್ಷ ಎಲ್ಲ ಅಯ್ಯ ಅನ್ಬೇಕು, ಹಂಗಾದ್ರೆ ಮತ್ತೆ ಬುದ್ಧಿ ಬರೋದು. ಹ್ಞೂ, ಅವ್ರು ಯಾವ್ದು ಅಲ್ಲೇ ಇರ್ರಿ ಬಂದು ನಮ್ಮ ಗಗನ್ ಮಾಡಿ ಕೂತೆ ಹೊಟ್ಟೆ ತುಂಬ ಉಣ್ಕೊಂಡು ನಾನು ಬಸಣ್ಣ ಹೆಂಗೆ ಐದೀವಿ ಅಂತ ಹೇಳ್ತೇವೆ. ಅವ್ರ ಮುಂದೆ ಹಂಗೆ ಅವ್ರು ಗುರ್ಕಂದಂಗೆ ಇರ್ಬೇಕು. ಹ್ಞೂ, ನೋಡಿ ಬಾಬಾ ಹೆಂಗೆ ಇದಾರ ಮಾರಾಯ. ಗಗನ್ ಮುದ್ದೆ ಮಾಡಿ ಇಕ್ಕದ್ಕೂ ಬಸಪ್ಪನು ತಿಪ್ಪಣ್ಣ ಹಂಗೆ ಹೆಂಗೆ ಉಣ್ಕೊಂಡು ಹೆಂಗೆ ಇದಾರೆ ಅನ್ಬೇಕು. ಹ್ಞೂ, ಹಂಗೆ ಏ ಮಾಡ್ತಾಳೆ ಹೇಳು, ಅಡ್ಗೆನ ಮಾಡ್ಕೊಡ್ತಾಳೆ. ಹಂಗೆ ಮಾಡಿರು ಆಯ್ಸಪ್ಪ ಸುಮ್ಮನೆ. ಹ್ಞೂ, ನೀನು ಹೇಳ್ದಂಗೆ ನಿನ್ಗೂ ಪಾಪ ಮುದ್ದೆ ಮಾಡೋದು ತಲೆನೋವು, ಹಂಗೆ ಮಾಡ್ತಿಕೊಂಡಂಗೆ ಸುಮ್ಮನತ್ತ. ಹ್ಞೂ, ಸುಮ್ಮನೆ ಅವ್ರ ಮನೆಗೆ ಹೋಗತ್ತ ಇರಾನತ್ತ.
ಹಂಗೆ ಮಾಡ್ರಿ. ಹಂಗೆ ಮಾಡಿರತ್ತೆ ಯಾವ್ದಿರ ಸುಮ್ಮನೆ ಹಂಗೆ ಮಾಡಿ. ಆಗ ಅಂಜಲಿ ಕೈ ಓಟ ಆಟೋರ್ಕಂಬತ್ತೋ ಏನೋ ಗೊತ್ತಿಲ್ಲ. ನಾವೇನಾನ ಹೋಗಿ ತಿಪ್ಪಣ್ಣರ ಮನೆಯಾಗ ಇದ್ಬಿಟ್ರೆ ಏನಿಲ್ಲ, ನಮ್ಮ ಚಿಕ್ಕಮ್ಮನೂ ಅಯ್ಯಮ್ಮ ಎಷ್ಟು ಹೊಟ್ಟೆ ಉರ್ಕೊಂತಾರೋ ನೋಡ್ತಾ ಇರಿ. ನೆನೆನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.